ಕುಮಟಾ ಪುರಸಭೆಗೆ ಮೀಸಲಾತಿ ಬಿಡುಗಡೆಯಾಗುತ್ತಿದ್ದಂತೆ ಪ್ರತಿ ವಾರ್ಡ್ನಲ್ಲೂ ಚುನಾವಣೆ ಕಣಕ್ಕಿಳಿಯಲಿರುವ ಆಕಾಂಕ್ಷಿಗಳ ಉತ್ಸಾಹ ಗರಿಗೆದರಿದೆ. ಪುರಸಭೆಯಲ್ಲಿ ಮೂರು ಬಾರಿ ಸದಸ್ಯರಾಗಿ ಹೆಟ್ರಿಕ್ ಗೆಲುವು ದಾಖಲಿಸಿದ ರಾಜೇಶ್ ಪೈ ಅವರು ಈ ಬಾರಿಯೂ ಸ್ಪರ್ಧೆ ಮಾಡಲಿದ್ದು, ವಾರ್ಡ್ ಜನರಲ್ಲಿ ಹೊಸ ಉತ್ಸಾಹ ಮೂಡುವಂತಾಗಿದೆ.
ಕುಮಟಾ ಪುರಸಭೆಯಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿದ್ದು, ಹಾಲಿ ಸದಸ್ಯರುಗಳ ಅವಧಿ ಈಗ ಮುಕ್ತಾಯವಾಗಿದೆ. ಹಾಗಾಗಿ ಪೌರಾಡಳಿತ ಇಲಾಖೆ ಕುಮಟಾ ಪುರಸಭೆಯ ಎಲ್ಲಾ ವಾರ್ಡುಗಳಿಗೆ ಮೀಸಲಾತಿಯನ್ನ ಕೂಡ ಹೊರಡಿಸಿದೆ. ಇದು ತಾತ್ಕಾಲಿಕ ಮೀಸಲಾತಿ ಪಟ್ಟಿಯಾಗಿದ್ದರೂ ಪ್ರತಿ ವಾರ್ಡ್ನಲ್ಲಿ ಚುನಾವಣಾ ಕಣಕ್ಕಿಳಿಯುವವರ ಲೆಕ್ಕಾಚಾರ ಜೋರಾಗಿ ನಡೆದಿದೆ. ಸೋಲಿಲ್ಲದ ಸರದಾರ ಎಂದೇ ಖ್ಯಾತರಾದ ರಾಜೇಶ್ ಪೈ ಅವರು ಈ ಬಾರಿಯೂ ವಾರ್ಡ್ ನಂಬರ್ ಹದಿನಾಲ್ಕರಿಂದ ಮತ್ತೆ ಸ್ಪರ್ಧೆ ಮಾಡಲಿದ್ದಾರೆ. ಮೊಟ್ಟಮೊದಲ ಬಾರಿಗೆ ರಾಜೇಶ್ ಪೈ ಅವರು ಇದೇ ವಾರ್ಡ್ನಿಂದಲೇ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ರು. ಅವರು ವಾರ್ಡ್ನಲ್ಲಿ ಮಾಡಿದ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳೇ ಎರಡನೇ ಬಾರಿಗೆ ಇದೇ ವಾರ್ಡ್ನಿಂದ ಅವಿರೋಧವಾಗಿ ಆಯ್ಕೆಯಾಗುವಂತೆ ಮಾಡಿ ಎಲ್ಲರ ಗಮನ ಸೆಳೆದಿದ್ರು. ಕಳೆದ ಬಾರಿ ಆರನೇ ವಾರ್ಡಿನಿಂದ ಸ್ಪರ್ಧಿಸಿದ್ದ ರಾಜೇಶ್ ಪೈ ಅವರು ಅಲ್ಲಿಯೂ ಗೆಲುವು ದಾಖಲಿಸಿ ಹ್ಯಾಟ್ರಿಕ್ ಆಯ್ಕೆಯ ಸಾಧನೆ ಮಾಡಿದ್ರು. ಈ ಮೂರು ಅವಧಿಯಲ್ಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ತಮ್ಮ ವಾರ್ಡ್ನ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಜನರ ಮೆಚ್ಚುಗೆಗೂ ಪಾತ್ರರಾಗಿದ್ದರು. ಕಳೆದ ಅವಧಿಯಲ್ಲಿ ಪುರಸಭೆಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ಅವಕಾಶ ಕೂಡ ರಾಜೇಶ್ ಪೈ ಅವರಿಗೆ ಸಿಕ್ಕಿತ್ತು. ಈ ಸದಾವಕಾಶವನ್ನ ಬಳಸಿಕೊಂಡು ಪಟ್ಟಣದ ಅಭಿವೃದ್ಧಿಗೆ ಶ್ರಮವಹಿಸಿದ ರಾಜೇಶ್ ಪೈ ಅವರು ಎಲ್ಲ ಸದಸ್ಯರುಗಳಿಂದ ಸೈ ಎನಿಸಿಕೊಂಡಿದ್ದರು. ತಮ್ಮ ಅವಧಿಯಲ್ಲಿ ರಾಜೇಶ್ ಪೈ ಅವರು ವಾರ್ಡ್ಗಳಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿದರು. ಯಾರೇ ಕಾಲ್ ಮಾಡಿದರೂ ಅಥವಾ ಮನೆಗೆ ಬಂದರೂ ತಕ್ಷಣ ಅವರ ಸಮಸ್ಯೆಗೆ ಸ್ಪಂದಿಸುವ ಮೂಲಕ ವಾರ್ಡ್ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದರು. ಅಲ್ಲದೆ ಪ್ರತಿ ಸಾಮಾನ್ಯ ಸಭೆಯಲ್ಲೂ ತಮ್ಮ ವಾರ್ಡ್ನಲ್ಲಿರುವ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವುದಲ್ಲದೆ ಅಧಿಕಾರಿಗಳು ತಮ್ಮ ವಾರ್ಡ್ನಲ್ಲಿ ಯಾವುದೇ ರೀತಿಯ ಮಿಸ್ಟೇಕ್ಗಳನ್ನು ಮಾಡದಂತೆ ಎಚ್ಚರಿಕೆ ವಹಿಸುತ್ತಿದ್ದರು. ಇನ್ನು ರಾಜೇಶ್ ಪೈ ಅವರು ಕಡು ಬಡ ಕುಟುಂಬದಿಂದ ಬಂದವರು. ಚಿಕ್ಕವರಿರುವಾಗಲೇ ದುಡಿಮೆಯೇ ದೇವರೆಂದು ಕಷ್ಟಪಟ್ಟು ದುಡಿಯುವ ಮೂಲಕ ಕುಟುಂಬಕ್ಕೆ ಆಸರೆಯಾಗಿದ್ದರು. ತಮ್ಮ ಹದಿನೈದನೇ ವಯಸ್ಸಿನಲ್ಲೇ ತರಕಾರಿ ವ್ಯಾಪಾರ, ಬಟ್ಟೆ ವ್ಯಾಪಾರ, ಮನೆ ಮನೆಗೆ ಹಾಲು ಹಾಕುವುದು ಸೇರಿದಂತೆ ಇನ್ನಿತರೆ ಉದ್ಯಮ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಆರ್ಥಿಕವಾಗಿ ಸಬಲರಾದರು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತಮ್ಮದೇ ಆದ ಪ್ರಸಾರಣ ನೆಟ್ವರ್ಕ್ ಅನ್ನು ಪ್ರಾರಂಭಿಸಿ ನೂರಾರು ಜನರಿಗೆ ಉದ್ಯೋಗಾವಕಾಶ ಒದಗಿಸಿದ್ರು. ತಮ್ಮ ವೃತ್ತಿಯ ಜೊತೆಗೆ ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡ ಅವರು ಕಷ್ಟ ಎಂದು ಅವರ ಮನೆ ಬಾಗಿಲಿಗೆ ಹೋದವರಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದವರು. ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲೂ ಗುರುತಿಸಿಕೊಂಡು ಬಿಜೆಪಿ ಮುಖಂಡರಾಗಿರುವ ರಾಜೇಶ್ ಪೈ ಅವರು ಈ ಬಾರಿಯೂ ಹದಿನಾಲ್ಕನೇ ವಾರ್ಡಿನಿಂದ ಸ್ಪರ್ಧಿಸಲು ಸಂಪೂರ್ಣ ಸಿದ್ಧತೆ ನಡೆಸಿದ್ದಾರೆ. ಮೂರು ಅವಧಿಯಿಂದ ನಿರಂತರವಾಗಿ ಸದಸ್ಯರಾಗಿ ವಾರ್ಡ್ನ ಮತದಾರರ ಮನದಲ್ಲಿ ಆಳವಾಗಿ ಬೇರೂರಿರುವ ರಾಜಣ್ಣ ಅವರಿಗೆ ಮತದಾರರು ಈ ಬಾರಿಯೂ ಕೈ ಹಿಡಿಯುತ್ತಾರೆಂಬ ವಿಶ್ವಾಸ ಮೂಡಿದೆ. ಅನೇಕ ಜನರು ರಾಜಣ್ಣನ ಪರ ಈಗಲೂ ನಿಂತಿದ್ದು ಅವರ ಗೆಲುವಿಗೆ ಕಂಕಣಬದ್ಧರಾಗಿ ಫೀಲ್ಡ್ಗೆ ಇಳಿದಿದ್ದಾರೆಂಬ ಮಾತುಗಳು ಕೂಡ ಹದಿನಾಲ್ಕನೇ ವಾರ್ಡ್ನಲ್ಲಿ ಕೇಳಿಬರುವಂತಾಗಿದೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.